ಹಲೋ ಫ್ರೆಂಡ್ಸ್, ಇವತ್ತು ನಾನು ಬಗರಕ್ಕಿ ಅಂತ ಹೇಳ್ತಾರೆ ಮಹಾರಾಷ್ಟ್ರದಲ್ಲಿ. ಇದು ಫಾಸ್ಟಿಂಗಿಗೆ ಬಳಸ್ತಕ್ಕಂಥದ್ದು, ಶಿವರಾತ್ರಿ ಮತ್ತು ನವರಾತ್ರಿ ಹಬ್ಬಗಳಲ್ಲಿ ಬಳಸ್ತಕ್ಕಂಥದ್ದು ಇದು ಬಗರಕ್ಕಿ. ನಾನಿವತ್ತು ಒಂದು ಅರ್ಧ ಕಪ್ಪು ಬಗರಕ್ಕಿಯಿಂದ ಒಂದು ಕಿಚಡಿಯನ್ನು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲನೇದಾಗಿ ನಾನು ಜಾರ್ಗೆ ಒಂದು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹಸಿ ಶುಂಠಿ, ಒಂದು ಕಾಲು ಇಂಚಷ್ಟು ಹಸಿ ಶುಂಠಿ, ನಂತರ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿಯನ್ನು ಒಂದು ಪಾತ್ರೆಗೆ ಹಾಕಿ ತೊಳ್ಕೊಂಡು ನೆನೆಸಿಟ್ಕೊಳ್ತಾ ಇದ್ದೀನಿ. ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಇದ್ರ ಕಪ್ಪಿಂದ ಒಂದು ಅಳತೆ ನೀರು ಹಾಕಿದ್ದೀನಿ. ಈ ಕಪ್ಪಿಂದ ಒಂದು ಅಳತೆ ನೀರು ಹಾಕಿ ಅದನ್ನು ಇಟ್ಕೊಂಡಿದ್ದೀನಿ. ಆನಂತರ ಒಂದು ಅರ್ಧ ಆಲೂಗಡ್ಡೆಯನ್ನು ಗ್ರೇಟ್ ಮಾಡ್ಕೋಬೇಕು. ಸೊ ನಾವು ಸಾಮಾನ್ಯವಾಗಿ ಅಕ್ಕಿದು ಇಂದ ಕಿಚಡಿ ಮಾಡುವಾಗ ಹೆಸರುಬೇಳೆ ಹಾಕ್ಕೊಳ್ತೀವಿ. ಸೊ ನಾನು ಈ ಬಗರ್ ಅಕ್ಕಿಯಿಂದ ಮಾಡ್ತಾ ಇರೋದೀನಿ. ಇದು ಮಹಾರಾಷ್ಟ್ರ ಸ್ಪೆಷಲ್ ಆಗಿರೋದ್ರಿಂದ ನಾನು, ಅವರು ಆಲೂಗಡ್ಡೆ ಹಾಕ್ತಾರೆ ಗ್ರೇಟ್ ಮಾಡಿ. ಸೊ ನಾನು ಸಹಿತ ಒಂದು ಅರ್ಧ ಆಲೂಗಡ್ಡೆನ ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಕೇವಲ ಅರ್ಧ ಅಕ್ಕಿ ಮಾತ್ರ ಇರೋದ್ರಿಂದ ಒಂದು ಅರ್ಧ ಆಲೂಗಡ್ಡೆ ಸಾಕಾಗುತ್ತೆ. ಜಾಸ್ತಿ ಅಕ್ಕಿ ಇದ್ದರೆ ಪೂರ ಹಾಕ್ಕೊಬೋದು, ಇದು ದೊಡ್ಡದಿದೆ. ಸೊ ಇಷ್ಟು ಆಲೂಗಡ್ಡೆ ಸಾಕಾಗುತ್ತೆ. ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಒಂದು 1 ಟೇಬಲ್ ಸ್ಪೂನ್ ಅಥವಾ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಸಾಕು. ಆ್ಯಕ್ಚುಲಿ ತುಪ್ಪ ಹಾಕ್ಕೊಳ್ಬೋದು, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ನಾವು ಒಗ್ಗರಣೆಗೆ ಜೀರಿಗೆ ಹಾಕ್ಕೊಳ್ಬೇಕು. ಸಾಸಿವೆ ಏನೋ ಅವಶ್ಯಕತೆ ಇಲ್ಲ, ಬೇಕು ಅಂದರೆ ಹಾಕ್ಕೋಬೋದು ಒಂದೆರಡು. ಸೊ ಸಾಸಿವೆ ಜೀರಿಗೆ ಹಾಕ್ಕೊಂಡ ನಂತರ ಅದಕ್ಕೆ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ಬೇಕು. ಹಿಂಗನ್ನು ಹಾಕ್ಕೊಂಡು ಇದು ಮಸಾಲೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿದ್ದು. ಆನಂತರ ಇದು ಆಲೂಗಡ್ಡೆ. ಇವನ್ನ ಚೆನ್ನಾಗಿ 2 ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕು. ಸೊ ಅದು ಚೆನ್ನಾಗಿ ಈ ಥರ ಫ್ರೈ ಮಾಡಬೇಕು.
ಬಗರ್ ಅಕ್ಕಿ ತುಂಬ ನ್ಯೂಟ್ರಿಷಸ್ ಇರ್ತಕ್ಕಂಥದ್ದು ಮತ್ತು ಗ್ಲುಟನ್ ಫ್ರೀ ಇದೆ. ಸೊ ಇದರಲ್ಲಿ ಪೊಟ್ಯಾಷಿಯಮ್ಮು ಮತ್ತು ಮ್ಯಾಗ್ನೀಷಿಯಮ್ ಎಲ್ಲ ಚೆನ್ನಾಗಿರೋದ್ರಿಂದ ಈ ಡಯಾಬಿಟಿಕ್ ಇರೋರಿಗೆ ಈ ಒಂದು ರೈಸು ತುಂಬ ಆರೋಗ್ಯಕ್ಕೆ ಹೆಲ್ಪ್ಫುಲ್ ಆಗಿರ್ತದೆ. ಸೊ ಇದು ತುಂಬ ಕೂಲಿಂಗ್ ಎಫೆಕ್ಟನ್ನು ಕೊಡ್ತದೆ. ಆ್ಯಕ್ಚುಲಿ ಇದು ತುಂಬ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಆದ್ದರಿಂದ ಇದನ್ನು ಫಾಸ್ಟಿಂಗ್ ಟೈಮಲ್ಲಿ ಎಲ್ಲರೂ ಹೆಚ್ಚಾಗಿ ಬಳಸ್ತಾರೆ.
ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಇದು ಫ್ರೈ ಆದ ನಂತರ ಇನ್ನೊಂದು ನಿಮಿಷ ಆಗಬೇಕು. ಸ್ವಲ್ಪ ಆಯಿಲ್ ಕಡಿಮೆ ಹಾಕಿರೋದ್ರಿಂದ ತಳ ಹಿಡಿತಾ ಇದೆ, ಬಟ್ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಅದು ಸ್ವಲ್ಪ ನಾನು ಅಕ್ಕಿ ಹಾಕಿದಾಗೂ ಸಹಿತ ಬೇಯ್ತದೆ. ಸೊ ನಾನೀಗ ಇದು ಬಗರ್ ರೈಸನ್ನು ಅರ್ಧ ಕಪ್ ಹಾಕ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಸೊ ನಾನು ಮಿಕ್ಸಿ ಮಾಡಿದ್ದ ಜಾರಲ್ಲಿರ್ತಕ್ಕಂಥ ನೀರನ್ನೇ ಹಾಕ್ಕೊಳ್ತೀನಿ. ಇದು ಸಹಿತ 1 ಕಪ್ ಇದೆ. ಸೊ ಜಾಸ್ತಿ ನೀರು ಹಾಕ್ಕೊಂಡ್ರೆ ಗಂಜಿ ಥರ ಆಗಿಬಿಡ್ತದೆ, ನೋಡಿಬಿಟ್ಟು ಹಾಕ್ಕೋಬೇಕು. ಸ್ವಲ್ಪ ನಂದು ಜಾಸ್ತಿ ಆಗಿದೆ ಅನಿಸುತ್ತೆ. ಸೊ ಈ ಥರ ಹಾಕ್ಬಿಟ್ಟು ಇದನ್ನು ಸೊ ಒಂದು ಸ್ವಲ್ಪ ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಒಂದು 5ರಿಂದ 6 ನಿಮಿಷ ಬೇಯಬೇಕಿದು ಚೆನ್ನಾಗಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪ ಪ್ಲೇಟ್ ಮುಚ್ಚಿ ಇನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕು. ಈಗ ಇದು ರೈಸ್ ಆಗಿದೆ, ಕರೆಕ್ಟಾಗಿ ಆಗಿದೆ. ಸೊ ಇದಕ್ಕೆ ನಾನು ಸ್ವಲ್ಪ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣು ಹಾಕ್ಕೊಳ್ತೀನಿ. ಸ್ವಲ್ಪ ರೈಸ್ ಅಲ್ವಾ, ಅರ್ಧ ಕಪ್ಪು. ಸೊ ಒಂದು ಕಾಲು ಭಾಗ ನಿಂಬೆಹಣ್ಣು ಹಾಕಿ ಮತ್ತು ಪುನಃ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಪ್ಲೇಟಿಗೆ ಬೌಲಿಗೆ ಸರ್ವ್ ಮಾಡ್ಕೊಳ್ಳಿ. ಈಗ ಇದು ಬೌಲಿಗೆ ಸರ್ವ್ ಮಾಡ್ಕೊಂಡಿದ್ದೇನೆ. ಸೊ ನಾನು ಕ್ಯಾಶು ನಟ್ಸು ಆವಾಗಲೇ ಹಾಕ್ಕೊಳ್ಳೋದು ಮರ್ತಿದ್ದೆ, ಹಾಗಾಗಿ ಒಂದೆರಡು ಕ್ಯಾಶು ನಟ್ಸು, ಸ್ವಲ್ಪ ಕೊತ್ತಂಬರಿ. ನೋಡಿ, ಈಗ ಬಗರಕ್ಕಿಯ ರೈಸು ರೆಡಿಯಾಗಿದೆ. ಯಾವ ಥರ ಆಗಿದೆ ಅಂತ ನೋಡಿ. ಸೊ ಬೇಕಂದರೆ ಈಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು. ಸೊ ನೀವು ಈ ಥರನಾಗಿ ಮನೆಯಲ್ಲಿ ಬಗರಕ್ಕಿಯಿಂದ ಅನ್ನವನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ,
ಶೇರ್ ಮಾಡಿ. Bye bye, thank you.